ಹಾಯ್, ನಮಸ್ಕಾರ. ನನ್ನ ಹೆಸರು ಭರಮಣ್ಣ ಕಂದಾಟಿ. ನಾನು ಇವತ್ತು ಒಂದು ವಿಶೇಷವಾದಂಥ ಜಾಗಕ್ಕೆ ಬಂದಿದ್ದೇನೆ. ಏನು ವಿಶೇಷತೆ ಅಂತಂದರೆ, ಅಡಿಕೆಯನ್ನು ಕುಚ್ಚಿ ರೆಡಿ ಮಾಡ್ತಕ್ಕಂಥ ಒಂದು ಘಟಕ. ಅಂದರೆ ನಾವೇನು ಪಾನ್ ಪರಾಗು ಅಡಿಕೆಗೆ ಹಾಕ್ಕೊಳ್ತಾವಲ್ಲ, ಆ ಅಡಿಕೆ ಹೆಂಗೆ ಹೊಲದಿಂದ ಬಂದು ರೆಡಿ ಆಗ್ತತಿ ಅಂತಕ್ಕಂಥದ್ದನ್ನು ನೀವು ನೋಡ್ಬೋದು. ಇಲ್ಲಿ ನಮ್ಮ ಒಬ್ಬ ರೈತರು ಅದಾರ ಮತ್ತು ಅಡಿಕೆಯನ್ನು ಬೇಯಿಸ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಪರಿಚಯ ಮಾಡಿಕೊಡೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ?
ಕಲ್ಲೇಶ್ ಕಲ್ಲೇಶ್ ಕಲ್ಲೇಶ್
ಏನು? ಕಲ್ಲೇಶ್ ಅವರು. ಹಾಂ, ನಿಮ್ಮದು ಊರು ಯಾವುದು ಸರ?
ಹಿರೇ ತೊಗಲೇರಿ.
ಹಿರೇ ಹಿರೇ ತೊಗಲೇರಿ, ತಾಲೂಕು ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲಾ.
ತೊಗಲೇರಿ. ದಾವಣಗೆರೆ ದಾವಣಗೆರೆ.
ನೀವು ಈ ಅಡಿಕೆ ಬೇಯಿಸ್ತಕ್ಕಂಥ ಕೆಲಸ ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ?
ಮೂರು ವರ್ಷ ಆಯಿತು.
ಮೂರು ವರ್ಷದಿಂದ ಮಾಡ್ತಾಯಿದ್ರಿ. ಹಾಂ, ನಿಮ್ಮದು ಸ್ವಂತ ಅಡಿಕೆ ಎಷ್ಟಿದೆ?
ಹನ್ನೆರಡು ಎಕರೆ ಇದೆ.
ಹನ್ನೆರಡು ಎಕರೆ. ಹನ್ನೆರಡು ಎಕರೆ ಪೂರ್ತಿ ಅಡಿಕೆನೇ ಇದೆ.
ಆಯ್ತು.
ಹಾಂ, ಈ ಅಡಿಕೆಯನ್ನು ನಾವು ಕೊಯ್ತವಲ್ಲ, ವರ್ಷದಾಗ ಎಷ್ಟು ಕೊಯ್ಲನ್ನು ಕಟಾವನ್ನು ಮಾಡ್ತೀರಿ?
ನಾಲ್ಕು ನಾಲ್ಕು ಐದು.
ನಾಲ್ಕು ಕಟಾವನ್ನು ಮಾಡ್ತೀರಿ. ಆ ನಾಲ್ಕು ಕಟಾವು ನೋಡಿ ಈಗ ಎಷ್ಟು ಕಟಾವಾಗಿದಾವು?
ಎರಡು ಎರಡು.
ಎರಡನೇ ಕಟಾವು. ಇದ್ರದ್ದು ಸ್ವಲ್ಪ ಇದನ್ನು ಹೇಳ್ತೀರಾ? ಫಸ್ಟ್ ಅಡಿಕೆ ಹೆಂಗೆ ತರ್ತೀರಿ, ತಂದದ್ದನ್ನು ಏನೇನು ಮಾಡ್ತೀರಿ ಸ್ವಲ್ಪ ತೋರಿಸ್ತಾ ಹೇಳ್ತೀರಾ?
ತಂದು ತಂದು ಜಲ್ದಿ ಹೊಡಿತೇವೆ, ಅದ ಜಲ್ದಿ ಹೊಡಿಯೋದು.
ಹಾಂ, ಜಲ್ದಿ ಬಿಡೋದು ಬರ್ರಿ ತೋರಿಸ್ರಿ. ಇದು ಅಡಿಕೆ ಸುಲಿತಕ್ಕಂಥದ್ದಲ್ಲ?
ಹ್ಞೂ.
ಹಾಂ ಹಾಂ
ನೋಡಿ, ಇಲ್ಲಿ ಬಂದು ಜಲ್ದಿ ಹೊಡೆದು ಜಲ್ದಿ ಹೊಡೆದು ಮಿಷಿನ್ಗೆ ಹಾಕೋದು.
ಹಾಂ, ಹಸಿ ಅಡಿಕೆಯನ್ನು ಈ ಥರ ತರ್ತೀರಿ.
ಹ್ಞೂ.
ತಂದು ಅದನ್ನೆಲ್ಲ ಪೂರ್ತಿ ಜಲ್ಡಿ ಹೊಡೆದು ಈ ಥರ ಎಲ್ಲ ಕಸರು ತೆಗಿತೀರಿ. ಕಸರು ತೆಗೆದುಬಿಟ್ಟು ಅಡಿಕೆ ರೆಡಿ ಮಾಡ್ಕೊಂಡು ಆ ಅಡಿಕೆಯನ್ನು ಇದಕ್ಕೆ ಹಾಕ್ತೀರಿ. ಹಾಂ, ಇದು ಎಷ್ಟು ಬೆಲ್ಟಿಂದ ಇದು?
ಎಂಟು ಕಟ್ಟಿ.
ಎಂಟು ಬೆಲ್ಟು ಅಂದರೆ ದೊಡ್ಡ ಮಿಷಿನ್. ಹಾಂ ಹಾಂ, ಇದ್ರ ಕಾಸ್ಟ್ ಎಷ್ಟಾಗತ್ತೆ?
ನಾಲ್ಕು ನಾಲ್ಕು ನಾಲ್ಕೂವರೆ ಆಗುತ್ತೆ.
ನಾಲ್ಕರಿಂದ ನಾಲ್ಕೂವರೆ ಲಕ್ಷ ರೂಪಾಯಿ ಇದು ಕಾಸ್ಟು. ಇದು ಏನಪ್ಪ ಅಂತಂದರೆ ಅಡಿಕೆ ಸುಲಿಯೋದ್ರ ಜೊತೆಗೆ ತಾನೇ ಸ್ವತಃ ಸಿಪ್ಪಿಯನ್ನು ಹೊರಗೆ ಹಾಕ್ತೈತಿ, ಅಂದ್ರೆ ಲೇಬರ್ ಇಲ್ಲಿ ಉಳಿತಾಯ ಆಕತಿ.
ಹ್ಞೂ. ಹ್ಞೂ.
ಹಾಂ ಹಾಂ, ಇವರೆಲ್ಲರೂ ಅದನ್ನು ಏನು ಬೇರ್ಪಡಿಸ ಕ್ಲೀನ್ ಮಾಡೋದು.
ಕ್ಲೀನ್ ಮಾಡ ಬೇಕು, ಕ್ಲೀನ್ ಮಾಡು
ಹಾಂ, ಅಡಿಕೆ ಬೇರೆ ಚಲ್ಟ ಬೇರೆ ಮಾಡೋದು.
ಮಾಡೋದು.
ಅದನ್ನು ತಗೊಂಡು ಅದಕ್ಕೆ ಹಾಕ್ತಾರೆ.
ಹ್ಞೂ.
ಅದನ್ನು ಹಾಕಿದ್ದು ಈ ಕಡೆ ಆಗಿ ಬರ್ತೈತಿ.
ಹ್ಞೂ.
ಹಾಂ, ಇವ್ರಿಗೆ ಏನು ಲೇಬರ್ ಕೊಡ್ತೀರಿ?
ಮುನ್ನೂರು ರೂಪಾಯಿ, ಇನ್ನೂರ ಐವತ್ತರಿಂದ ಮುನ್ನೂರು.
ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಒಂದು ದಿವ್ಸಕ್ಕೋ ಅಥವಾ ಏನೋ ಇದಕ್ಕೆ?
ಒಂದು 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 ದಿವ್ಸಕ್ಕೆ.
ಹಾಂ ಹಾಂ, ಇದು ಈ ಥರ ಬರ್ತೈತಿ. ಹಸಿ ಅಡಿಕೆ ಆ ಕಡೆ ಬೀಳುತ್ತೆ.
ಆ ಕಡೆ ಇಲ್ಲೇ ಇಲ್ಲಿ ಕಡೆ.
ಹಾಂ ಹಾಂ, ಅದು ಹಸಿ ಅಡಿಕೆ, ಅದ್ರಾಗ ಉಳಿದಿರ್ತಕ್ಕಂಥದ್ದು ಇದು ಹೊರ ಇದು ಇದಾಗಿ ಇದೆಲ್ಲ ಅದ್ರ ರಾಶಿ.
ಹಾಂ ಹಾಂ.
ಇದು ಹಾಕಿದ ಮೇಲೆ ಇಲ್ಲಿ ರಾಶಿ. ಹಾಂ, ಇದನ್ನ ಹಸಿ ಅಡಿಕೆನ ಮತ್ತೆ ಮುಂದೆ ಏನು ಮಾಡ್ತೀರಿ?
ಆ ಮಿಷಿನ್ ಹಾಕ್ತೇವೆ.
ಆ ಮಿಷಿನ್ಗೆ.
ಆ ಮಿಷಿನ್ ಹಾಕಿ ತಕೊಂಡು ಆಮೇಲೆ ಬೇಸೋದು.
ಹಾಂ, ಬೇಸೋದು ಎಲ್ಲೈತಿ?
ಈ ಟೈಪ್ ಬರ್ತದೆ ಬೇಸೋದು, ಈ ಟೈಪ್ ಬರ್ತದೆ.
ಹಾಂ, ಈ ಥರ ರೆಡಿ ಆಗ್ತೈತಿ.
ರೆಡಿ ಆಗಿಂದ ಬೇಸೋದು.
ಈ ಅಡಿಕೆನ ಇದಕ್ಕೆ ಹಾಕ್ತೀರಿ ಬೇಸೋದು.
ಹಾಂ, ಹಾಕೋದು, ಹಾಂ, ಬೇಸೋದು.
ಇದಕ್ಕೇನಂತಾರೆ ಇದಕ್ಕೆ ಬೇಸೋದಕ್ಕೆ?
ಅಂಡೆ ಅಂಡೆ ಒಲೆ ಒಲೆ.
ಹಂಡೆವು. ಹಾಂ ಹಾಂ, ಒಲೆ. ಓ, ಇದ್ರೊಳಗೆ ಹಾಲು ಇದೆಯಲ್ಲ, ಕೆಂಪು ಹಾಲಿದೆ.
ಹಾಂ, ಅಲ್ಲಿದೆ. ಹಾಂ
ಹಾಂ, ಇದಕ್ಕೆ ಅಡಿಕೆ ಹಾಕಿ ಕಟ್ಗೆ ಹಾಕಿ ಒಳಗೆ ಬೇಯಿಸ್ತೀರಿ.
ಹಾಂ, ಬೇಸೆ.
ಹಾಂ, ಅಡಿಕೆ ಹಾಕ್ತಿರಲ್ಲ, ಹಾಕಿ ಎಷ್ಟೊತ್ತು ಬೇಯಿಸ್ತೀರಿ?
ಹಾಂ, ಒಂದು ತಾಸು ಬೇಕು, ಒಂದು ಒಂದು ತಾಸು.
ಒಂದು ತಾಸು ಬೇಯಬೇಕು. ಅದು ತಿರುಗ್ತಾ ಇರ್ಬೇಕನ,
ಇಲ್ಲ ಏನಿಲ್ಲ, ಹಾಕಿ ಹಾಕ್ಬಿಟ್ಟು ಬಗೆದು ಒಂದು ತಾಸು,
ಕೈ ಬಿಟ್ಬಿಟ್ರೆ ಮುಗಿದೋಗದು. ಅದು ಬ್ಯಾ ಈಜಿ ನೋಡ್ತೀರ ಬೆಂದೈತಿ ಇಲ್ಲ ಅನ್ನೋದು. ಹಾಂ,
ಒಂದು ತಾಸು ಒಂದು ತಾಸು ಆದ್ಮೇಲೆ ತಗೊಂಡು ಬರ್ತದೆ ಕಡೆಯಿಂದ.
ತೆಗೆದು ಹಾಕಿ ಮತ್ತೆ ಅದು ಬೇರೆದು ಹಾಕ್ತೀರಿ. ಹಾಂ ಹಾಂ, ಒಂದು ದಿವ್ಸಕ್ಕೆ ಎಷ್ಟು ಇಂಥದ್ದು ಮಾಡ್ತೀರಿ?
ಒಂದು ಆರರಿಂದ ಏಳು ಏಳು
ಆರರಿಂದ ಏಳು. ಒಂದು ಸಲಕ್ಕೆ ಎಷ್ಟು ಅಡಿಕೆ ಹಾಕ್ತೀರಿ ಅದಕ್ಕೆ?
ಹದಿನಾರು ಡಬ್ಬ,
ಹದಿನಾಲ್ಕು ಡಬ್ಬ ಅಂದ್ರೆ ತೂಕದಾಗ ಹೇಳೋದಾದ್ರೆ ಒಂದು ಕ್ವಿಂಟಲ್ ಇಪ್ಪತ್ತು ಕೆ ಜಿ ಒಂದು ಸಲಕ ಒಣ ಅಡಿಕೆ ಬರ್ತೈತಿ.
ಒಂದು ಕ್ವಿಂಟಲ್ ಇಪ್ಪತ್ತು ಕೆ ಜಿ. ಒಣ ಅಡಿಕೆ ಬರ್ತದೆ, ಒಣ ಅಡಿಕೆ ಬರ್ತದೆ, ಒಣ ಅಡಿಕೆ ಮತ್ತು ಹಸಿ ಅಡಿಕೆ, ಒಣ ಅಡಿಕೆ ತೆಗೆದು ಹಾಕಿದ್ರೆ ಒಂದು ಕ್ವಿಂಟಲ್ ಇಪ್ಪತ್ತು ಕೆ ಜಿ ಬರ್ತದೆ.
ಅಂದ್ರೆ ಹಸಿ ಅಡಿಕೆ ಜಾಸ್ತಿ ಹಾಕಿರ್ತೀರಿ. ಒಂದು ಕೆ ಒಂದು ಕ್ವಿಂಟಲ್ ಇಪ್ಪತ್ತು ಕೆ ಜಿ.
ಒಂದು ಪಟ್ಟು ಹಾಕಿ ತೆಗೆದು ಹಾಕಿದ್ರೆ.
ಹಾಂ, ಅಂಥದ್ದು ಒಂದು ಆರು ಸಲನಾದ್ರೂ ನೀವು ಹಾಕ್ತೀರಿ.
ಹ್ಞೂ, ಹಾಂ ಹಾಂ ಸರ್,
ಅಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಏಳರಿಂದ ಎಂಟು ಎಂಟು ಕ್ವಿಂಟಲ್ ದಿವಸ ಇದು ಮಾಡ್ತೀರಿ.
ಎಂಟು ಕ್ವಿಂಟಲ್ ದಿವಸ ದಿವಸ
ಹಾಂ ಹಾಂ ಹಾಂ, ಬರ್ರಿ ಸರ್. ಅಲ್ಲಿಂದ ಬಂದು ಈ ಥರ ಆಗ್ತೈತಿ. ಏನು ಕುಚ್ಚಿದ್ದೈತಲ್ಲ, ಆ ಕುಚ್ಚಿದ್ದು ತಂದದ್ದು ಈ ಕಡೆ ಆಗ್ತೈತಿ ಈ ಥರ.
ಹಾಂ, ಈ ಈ ಥರ ಆಗುತ್ತೆ.
ಹಾಂ ಹಾಂ, ಇದು ಎಷ್ಟು ದಿವಸ ಒಣಗಿಸ್ತೀರಿ?
ಐದರಿಂದ ಆರು ದಿವಸ ಬಿಸಿಲಿದ್ರೆ ಐದು ದಿವಸ.
ಬಿಸಿಲಿದ್ದರೆ ಐದರಿಂದ ಆರು ದಿವಸ ಒಣಗಿಸ್ತೀರಿ.
ಹ್ಞೂ,
ಆ ನಂತರ ಅದನ್ನು ತುಂಬಿ ಮಾರ್ಕೆಟ್ಗೆ ಒಯ್ತೀರಿ, ಇಲ್ಲ ಬೇಡ ಅಂದ್ರೆ ಸ್ಟಾಕ್ ಮಾಡಿ ಇಟ್ಕೊಂತೀರಿ.
ಸ್ಟಾರ್ಟ್ ಮಾಡ್ತೀವಿ.
ಹಾಂ, ರೇಟ್ ಮೇಲೆ ಡಿಪೆಂಡು.
ಡಿಪೆಂಡ್
ಹಾಂ, ರೇಟ್ ಚೆನ್ನಾಗಿತ್ತು ಮಾರ್ಕೆಟಿಗೆ ಬಿಡ್ತೀರಿ, ರೇಟ್ ಇಲ್ಲಪ್ಪ ಅಂತಂದರೆ ಇದು ಮಾಡ್ತೀರಿ.
ಎಲ್ಲ. ಹ್ಞೂ,
ಒಳ್ಳೆಯದು. ಎಷ್ಟು ಜನ ನೀವು ಅಣ್ಣ ತಮ್ಮರು?
ಇಬ್ಬರು
ಇಬ್ಬರು. ನೀವಿಬ್ಬರು ಇದೇ ಕೆಲಸ ನೋಡ್ಕೊಳ್ತಾ ಇದ್ದೀರಾ?
ಇದೆ ಸರ್.
Very good. ಹಾಂ, ಆತ್ಮೀಯ ರೈತರೇ, ಇವತ್ತು ನಾನೊಂದು ಅಡಿಕೆ ಬೇಯಿಸ್ತಕ್ಕಂಥ ಒಂದು ಇದು ನೋಡಿ ಭಾಳ ಖುಷಿ ಆಯಿತು. ಹಾಗೆ ಈ ಥರ ಹೋಗ್ತಾ ಇದ್ದೆ, ನೋಡಬೇಕು ಅನ್ನಿಸ್ತು, ನೋಡಿದೆ. ಒಂದು ಒಳ್ಳೆ ಇದು. ಮತ್ತು ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನೀವು ಅಡಿಕೆ ಬೆಳೆಯೋರಿಗೆ? ಏನು ಅವರು ಯಾರಿಗಾರ ಮಾರಕ್ಕೆ ಕೊಡಬೇಕು, ಕೇಣಿ ಕೊಡಬೇಕು, ಅಥವಾ ಹಿಂಗೆ ಕುಚ್ಚು ಬೇಯಿಸ್ಬೇಕು ಅಂತೀರಾ?
ಹಾಂ, ಸ್ವಂತಕ್ಕೆ ಮಾಡ್ಕೊಂಡು ಸ್ವಂತಕ್ಕೆ ಮಾಡ್ಕೊಂಡು ಮಾಡು
ಹಾಂ, ಈಗ ಒಂದು ಎಕರೆ ಎರಡು ಎಕರೆ ಇದ್ದರೆ ಹೆಂಗೆ ಮಾಡೋಕ್ಕಾಗತ್ತೆ?
ಆಗಲ್ಲ,
ಆಗತ್ತೆ.
ಆಗುತ್ತೆ. ಒಂದ್ ಎಕರೆ ಎರಡು ಎಕರೆ ಇದ್ದವರಿಗೆ ಇದು ಕರ್ಪೂರವಾಗಿ ಆಗೋದಿಲ್ಲ.
ಒಂದು ಎಕರೆ ಇದ್ದ
ಆಗೋದಿಲ್ಲ.
ಅಡುವಾಗಿ ಮಾಡ್ತೀವಿ ಅಂತಂದು ಹೋದ್ರೆ ಕೂಲರ್ನ ಇಟ್ಕೊಂಡು ಖರ್ಚು ಜಾಸ್ತಿ ಬರ್ತದೆ.
ಹಾಂ
ಹಾಂ ಹಾಂ
ಈ ಒಂದ್ ಎಕರೆ ಎರಡು ಎಕರೆ ಇದ್ದ ಇತ್ತು ಅಂತಂದ್ರೆ ಮನೆಯವರೇ ಮೇಂಟೈನ್ ಮಾಡ್ಕೊಂಡು ಆದಾಯ ಒಟ್ಟು ಉಳಿಸ್ಕೊಬೋದು.
ಹಾಂ ಉಳಿಸಬಹುದು.
ಹಾಂ ಹಾಂ
ಮನೆಯವರಿಂದ ಈಸಿ ಆಗುತ್ತೆ ಕೆಲಸ.
ಏ ಮಿಷಿನ್ ಬಾಡಿಗೆ ಒಂದು ಕೊಟ್ಟರೆ ಸಾಕು ಅಷ್ಟೇ, ಒಂದು ಲ್ಯಾಕ್ಷನ್ ಹೋಗೋದ ಎಲ್ಲ ಒಂದು ಕೆಲಸ ಅವ್ರು ಮಾಡ್ಕೊಂತಾರೆ.
ಎಲ್ಲ ಮನೆ ಮನೆಯವರೇ ಮಾಡ್ಕೊಂತಾರಲ್ಲ, ಆದ್ರಿಂದ ಆದಾಯ ಜಾಸ್ತಿ ಆಗುತ್ತೆ.
ಹೌದು. ಹಾಂ, ಸುಮಾರು ಒಂದು ಇಪ್ಪತ್ತು ಲೇಬರ್ ಅದಾರ ಈಗ ಇಲ್ಲೆಲ್ಲ.
ಹಾ,
ಎಲ್ಲಿ ಇಪ್ಪತ್ತೈದು ಮೇಲೆ ಐತಿ.
ಇಪ್ಪತ್ತರ ಮೇಲೆ ಐತಿ. ಆದ್ರೆ ಇಪ್ಪತ್ತು ಜನಕ್ಕೆ ಒಂದು ಕೆಲಸ ಕೊಡ್ತಕ್ಕಂಥ ಕೆಲಸ ಮಾಡಿರಲ್ಲ ನೀವು.
ಹಾಂ ಹಾಂ
ಈಗ ಎಲ್ಲದೂ ನನಗೆ ಇರಲಿ ಅನ್ನೋದ್ರ ಬದಲಿ ಇಪ್ಪತ್ತು ಜನರಿಗೆ ಕೆಲಸ ಕೊಟ್ಟಿದ್ದೀರಿ.
ಈಗ ಒಂದ್ ಎಕರೆ ಎರಡು ಎಕರೆ ಇರೋರು ಬೇರೆಯವ್ರ ಹತ್ರ ಹೋಗಿ ದುಡಿಯೋದ್ಕಿಂತ ಅವ್ರದ್ದೇ ಮಾ ಸ್ವಂತದ್ ಮಾಡ್ಕೊಂಡ್ರೆ ಅವ್ರದ್ದೇ ಉಳಿಯುತ್ತ.
ಹಾಂ
ಬೇರೆಯವ್ರ ಹತ್ರ ಕೈ ಚಾಚ್ದಂಗೆ ಅವರೇ ರಾಜರಾಗಿರ್ಬೋದು.
ಹಾಂ, ತಮ್ಮ ಹೆಸರು?
ಸಂತೋಷ.
ಸಂತೋಷ. ನೀವು ರೈತರ ಅಥವಾ ಇವು ಇದ್ರಾರ?
ರೈತರ ನಾವು ಮಾರ್ಕೆಟಿಂದ ಕಾಯ್ದು ಮಾಡ್ತಾ ಇದ್ವಿ.
ಹಾಂ ಮಾರ್ಕೆಟಿಂದ ಕಾಯಿ ತಂದು ನೋಡಿದ್ದಾನೆ ಅವನು. ಐದುವರೆ ಸಾವಿರ ಕೊಟ್ಟು ಮಾರ್ಕೆಟಿಂದ ಕಾಯಿ ತಂದು ನೋಡಿದ್ದಾನೆ.
ಹೌದಾ?
ಹಾ,
ನೀವು ಮಾರ್ಕೆಟಿಂದ ಕಾಯಿ ತಂದು ಇಲ್ಲಿ ಹಾಕಿಸಿ ಕುಚ್ಚಿಸಿ ಇದು ಮಾಡಬೇಕು.
ಹಾಂ ಹಾಂ
ಮಾಡ್ತಾ ಇದ್ವಿ.
ಹಾಂ ಹಾಂ ಹಾಂ. ಇಲ್ಲ, ನೀವು ಮದುವೆ ಆಗೈತೆ?
ಹಾಂ
ಹಾಗೆ
ಹಾಂ, ಅಂದರೆ ಮನುಷ್ಯ ಕೆಲಸ ಇಲ್ಲ ಅನ್ನೋದಕ್ಕಿಂತನೂ ಏನಾದರೂ ಒಂದು ಇಂಥದ್ದು ಮಾಡ್ಬೋದು
ಹಾಂ.
ಮಾಡ್ಕ್ಯಂತ ಮಾಡ್ಕ್ಯಂತ.
ಮಾಡ್ಬೋದು. ಸರಿ, ಒಳ್ಳೆಯದು. ನಿಮ್ಮಿಬ್ಬರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ. Okay sir, thank you.